ತಪ್ಪಿತಸ್ಥರ ವಿರುದ್ಧ ಈ ಕೂಡಲೇ ಕ್ರಮ ಕೈಗೊಳ್ಳಲೇಬೇಕು. ಕೈಗೊಂಡರೆ ಶಾಂತಿ ಶಾಂತಿ, ಇಲ್ಲದಿದ್ದರೆ ಕ್ರಾಂತಿ. ಕೈಗೊಂಡರೆ ಶಾಂತಿ ಶಾಂತಿ. ಈ ಕೂಡಲೇ ದೂರು ನೀಡಿರುವ ಕಾರ್ಯದರ್ಶಿ ಮೇಲೆ ಕ್ರಮ ಕೈಗೊಳ್ಳಲೇಬೇಕು. ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲೇಬೇಕು. ತಯಾರಿದ್ದೀವಿ. ನಾವೇನು ವ್ಯಾಪಾರ ವಹಿವಾಟು ಮಾಡ್ತಾ ಇದೀವಿ ಅವನ್ನೆಲ್ಲ ಕೂಡ ಸ್ಥಗಿತ ಮಾಡಿ ನಾವು ಬಂದು ಇಲ್ಲೇ ಧರಣಿ ಕೂತ್ಕೊಳ್ತೀವಿ. ಅವತ್ತಾಗುವಂಥ ಅನಾಹುತಗಳಿಗೆ ಕೂಡ ತಾವೇ ಜವಾಬ್ದಾರರಾಗಿರ್ತೀರಿ. ಯಾಕಂದ್ರೆ ನಮ್ಮ ಮೇಲಿಲ್ಲ ಇಲ್ಲಿ. ಯಾಕಂತ ಹೇಳಿದ್ರೆ ಇವತ್ತು ನಾವು ಕೊಟ್ಟಿರೋ ದೂರಿನ ಮೇಲೆ ಇವತ್ತು ಅವರು ಸೇಡ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ಬೇರೆ ರೀತಿ ಅಸ್ತ್ರವನ್ನು ಪ್ರಯೋಗ ಮಾಡಿ ಬೇರೆ ರೀತಿ ಕ್ರಮಗಳು ತಗೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವ್ರು ವರ್ಗಾವಣೆ ಆಗಿಲ್ಲ, ಐವತ್ತು ದಿನ ಆದ್ರೂ ಕೂಡ. ಇವತ್ತು ಯಾರೋ ಒಬ್ಬ ಭ್ರಷ್ಟಾಚಾರ ನಾವು ಸಿ ಡಿಯಲ್ಲೂ ಕೊಟ್ಟಿದ್ದೀವಿ, ದಾಖಲೆ ಸಮೇತ ಕೊಟ್ಟಿದ್ದೀವಿ, ಪೆನ್ ಡ್ರೈವಲ್ಲೆಲ್ಲ ಅವ್ರು ಕೇಳಿರ್ತಕ್ಕಂಥ ದುಡ್ಡು ಯಾರ್ಯಾರಿಗೆ ಮೇಲಧಿಕಾರಿಗಳಿಗೆ ಎಷ್ಟೆಷ್ಟು ಕೊಡ್ಬೇಕು ಅನ್ನೋದು ಕೂಡ ಎಲ್ಲ ನಾವು ಸಿ ಡಿ ಕೊಟ್ಟಾಗ ಇವತ್ತು ಅವ್ರ ವಿರುದ್ಧ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಅವರು ಕುಮ್ಮಕ್ಕಾಗಿದ್ದಾರೆ ಇದರಲ್ಲಿ ಭ್ರಷ್ಟಾಚಾರದಲ್ಲಿ ಅನ್ನೋಂಥದ್ದು ಅನುಮಾನ ನಮ್ಮಲ್ಲಿ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಆ ಸಿ ಡಿಯಲ್ಲಿ ನೀವು ತಪಾಸಣೆ ಮಾಡಿರೋದಿದ್ರೆ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು.
ಬಹುಶಃ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಸ್ವಲ್ಪ ತಡ ಆಗಿದೆ ಅಂತ ಕಾಣುತ್ತೆ. ಇದರ ಬಗ್ಗೆ ಇನ್ನೂ ಅಷ್ಟು ಪ್ರೋಗ್ರೆಸ್ಸನ್ನು ತಿಳಿಸೋಕ್ಕಾಗ್ತಾ ಇಲ್ಲ. ಆದಾಗ್ಯೂ ಸಹಿತ ಈಗೇನು ತಾವು ಮನವಿ ಕೊಟ್ಟಿದ್ದೀರಿ, ಈ ಮನವಿಯನ್ನು ಕೂಡ ನಾನು ಕೇಂದ್ರ ಕಚೇರಿಯ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ಬಂದು.
ಒಳಗಡೆ ವಾಹನ ಬರ್ಲಿಕ್ಕಾಗೋದಿಲ್ಲ, ಹೊರಗಡೆ ಹೋಗ್ಲಿಕ್ಕಾಗ್ತಾ ಇಲ್ಲ. ಈ ಸ ಈ ಸಮಯದಲ್ಲಿ ಮೊದಲೇ ಇಕ್ಕಟ್ಟು, ಮೊದಲೇ ಅವ್ಯವಸ್ಥೆಗಳ ಆಗಾರ, ಇದ್ರ ಮಧ್ಯದಲ್ಲಿ ರಸ್ತೆಗಳನ್ನೆಲ್ಲ ಕಿತ್ತು ಹಾಳು ಮಾಡಿರೋದ್ರಿಂದ ಇನ್ನಷ್ಟು ರೈತರು ಬೇಸತ್ತಿದ್ದಾರೆ. ಖರೀದಿದಾರರಂತೂ ಇಲ್ಲಿನ ಸಮಸ್ಯೆಗಳನ್ನ ಇದನ್ನ ಸುಧಾರಿಸ್ಕೊಳ್ಳದೆ ಬೇರೆ ಮಾರ್ಕೆಟ್ಗೆಲ್ಲ ವಲಸೆ ಹೋಗ್ತಾ ಇದ್ದಾರೆ. ಹಾಗೇನಾದರೂ ಆದರೆ ಏನು ದೊಡ್ಡ ಮಾರ್ಕೆಟ್ಗೆ ಹೆಸರುವಾಸಿ ಇತ್ತು ಅದು ಕೂಡ ಹಾಳಾಗ್ತದೆ, ಜೊತೆಗೆ ರೈತರು ಕೂಡ ಬೆಲೆ ಕೂಡ ಕುಸಿತ ಆಗ್ತದೆ. ಈ ನಿಟ್ಟಿನಲ್ಲಿ ಅನೇಕ ಜಿಲ್ಲಾ ಉಸ್ತುವಾರಿಗಳು ಬಂದೋದ್ರು, ಅನೇಕ ಜಿಲ್ಲಾಧಿಕಾರಿಗಳು ಬಂದರು, ಜಿಲ್ಲಾಡಳಿತ ಕೂಡ ಇವತ್ತು ದಿವಸ ಇದರಲ್ಲಿ ನಾವು ಮಾರ್ಕೆಟ್ ಮಾಡ್ತೀವಿ ಅಂತೇಳಿ ಹಲವಾರು ವರ್ಷಗಳಿಂದ ಹೇಳ್ತಾ ಬರ್ತಾ ಇದ್ದಾರೆ ಹೊರತಾಗಿ ಇವತ್ತು ಕೂಡ ಅದು ಕಾರ್ಯಗತ ಆಗಲಿಲ್ಲ, ಇನ್ನು ಆಗೋದು ಇಲ್ಲ ಅನ್ನೋ ನಂಬಿಕೆ ಕೂಡ ಭರವಸೆ ಕಳ್ಕೊಂಡ್ಬಿಟ್ಟಿದ್ರಿ. ಅನೇಕ ಹೋರಾಟಗಳು ಮಾಡಿದ್ರು ಕೂಡ ಅವರಿಗೆ ಏನು ಸರ್ಕಾರಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ, ಕಿವಿ ಕೇಳಿಸ್ತಾ ಇಲ್ಲ. ಇದು ಬಹಳ ದುರಂತವಾದಂಥ ಸಂಗತಿ.
ಸರಿ, ಈ ಕಡೆ ಈ ಕಡೆ.
ಹೀಗೆ ಮುಂದುವರೆದಿದೆ ಆದರೆ ಕೋಲಾರ ಎ ಪಿ ಎಂ ಸಿ ಏನು ಇಡೀ ಅತಿ ಹೆಚ್ಚು ತೆರಿಗೆನ ಏನು ನಮ್ಮ ರೈತರು ಮತ್ತು ಖರೀದಿದಾರರು ಮಂಡಿ ಮಾಲೀಕರೆಲ್ಲ ಕಲೆ ಕಲೆ ಹಾಕಿ ಇಡೀ ರಾಜ್ಯಕ್ಕೆ ಅತಿ ಹೆಚ್ಚು ಕೊಡ್ತಿದ್ರು, ಅದು ಕೂಡ ಕುಸಿತ ಆಗ್ತದೆ. ಇದರಿಂದ ಸರ್ಕಾರ ಕೂಡ ಹೊರೆ ಆಗ್ತದೆ ಮತ್ತು ರೈತರು ಕೂಡ ತೊಂದರೆ ಮಾಡ್ದಂಗೆ ಆಗ್ತದೆ. ಈ ನಿಟ್ಟಿನಲ್ಲಿ ಮತ್ತಷ್ಟು ಹೋರಾಟಗಳು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಈಗಾಗಲೇ ಕಳೆದ ಡಿಸೆಂಬರಲ್ಲಿ ನಾವು ಹೋರಾಟ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದಾಗ ಕೂಡ ನೀವು ಭರವಸೆ ಕೊಟ್ಟಿದ್ರಿ ಸರ್ಕಾರ, ಇದು ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಾರಂಭದಲ್ಲೇ ನಾವು ಸರಿಪಡಿಸ್ತೀವಿ ಅಂತೇಳಿ. ಪ್ರಾರಂಭ ಆಯಿತು, ಸುಗ್ಗಿ ಕಾಲನೂ ಬಂತು, ನೀವು ಯಾರೂ ಮಾಡಲಿಲ್ಲ, ಮಾಡೋದು ಇಲ್ಲ ಅನ್ನೋ ಒಂದು ನಂಬಿಕೆಯನ್ನು ಕೂಡ ನಾವು ಕಳ್ಕೊಂಡ್ಬಿಟ್ಟಿದ್ವಿ. ಹಾಗಾಗಿ ಇವತ್ತಿನ ದಿವಸ ಮತ್ತೊಮ್ಮೆ ನಿಮಗೆ ಇದ್ರ ಮೂಲಕ ಸರ್ಕಾರ ತಿಳಿಸ್ಲಿಕ್ಕೆ ತಿಳಿಲಿಕ್ಕೆ ಬಯಸ್ತೇನೆ, ನೀವು ಏನಾದರೂ ಇಂಥದೇ ಒಂದು ತೀರ್ಮಾನಕ್ಕೆ ಬಂದು ಮಾರ್ಕೆಟನ್ನು ಅಭಿವೃದ್ಧಿ ಮಾಡೋದಾಗಲಿ, ವಿಸ್ತರಣೆ ಮಾಡೋದಾಗಲಿ ಅಥವಾ ವರ್ಗಾವಣೆ ಮಾಡೋದಾಗಲಿ ಮಾಡಲಿಲ್ಲ ಅಂದರೆ ಇಡೀ ರೈತ ವಲಯ, ರೈತ ಸಮುದಾಯಕ್ಕನ್ನ ಅನ್ಯಾಯ ಮಾಡ್ದಂಗೆ, ಇಡೀ ಕೋಲಾರದ ಜೊತೆಗೆ ಯಾರು ಜಿಲ್ಲೆ ಬೆಳೀತಕ್ಕಂಥ ಹಲವು ಕೃಷಿ ಉತ್ಪನ್ನಗಳ ಜೊತೆಗೆ ವಿಶೇಷವಾಗಿ ಟೊಮೆಟೊ ಬೆಳೀತಕ್ಕಂಥ ರೈತರಿಗೆ ಅನ್ಯಾಯ ಮಾಡ್ದಂಗೆ ಆಗದೆ.
ಹೊಸ ಲೈಸೆನ್ಸ್ ಕೊಡೋದಕ್ಕೆ ಇಷ್ಟು ಫೀಸು, ಪ್ರತಿ ವಾರ ನಾವು ಮಾರುಕಟ್ಟೆಯಲ್ಲಿ ವ್ಯವಹಾರ ಮಾಡಿರೋದಕ್ಕೆ ವಾರದ್ದು ವಹಿವಾಟದ ಬಗ್ಗೆ ನಾವು ಇಲ್ಲಿ ಕಟ್ಟಕ್ಕೆ ಬಂದಾಗ ಏನು ಮಾಡ್ತಾರೆ, ಪ್ರತಿ ಒಂದು ಬಿಲ್ಗೂ ಪ್ರತಿ ವಾರ ನೂರು ರೂಪಾಯಿ ಕೊಡಬೇಕು. ಹಂಗೆ ಕೊಟ್ಟಿಲ್ಲ ಅಂದಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ದು ಹೆಚ್ಚುವರಿ ಮಾರಾಟ ಮಾಡಿದ್ದೀರಿ, ಆರ್ ಎಮ್ ಸಿ ಜಾಸ್ತಿ ಕಟ್ಟಬೇಕು ನೀವು ಅಂತ ಹೇಳಿದ್ರೆ ನಾನು ಅದನ್ನ ಪೆಂಡಿಂಗ್ ಇಡ್ತಾರೆ. ಒಂದು ದಿನ ಪೆಂಡಿಂಗ್ ಇಟ್ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ, ಮಾರನೇ ದಿನ ನಾವು ಅದನ್ನು ಕಟ್ಟೋಕೆ ಹೋದ್ರೂ ಮೂವತ್ತು ಪರ್ಸೆಂಟ್ ದಂಡ ಹಾಕಿ ಅದನ್ನು ವಸೂಲಿ ಮಾಡ್ತಾ ಇದ್ದಾರೆ. ಈ ರೀತಿ ಭ್ರಷ್ಟ ಅಧಿಕಾರಿಗಳನ್ನ ಏನಾಗ್ತದೆ ಅಂದರೆ, ಒಂದು ಹೆಸರುವಾಸಿ ಹೆಸರು ಹೆಸರುವಾಸಿಯಾಗಿರ್ತಕ್ಕಂಥ ನಾವು ಕೋಲಾರ ತರಕಾರಿ ಮಾರ್ಕೆಟ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ತುಂಬ ಕೀಳರಿಮೆ ಬರ್ತಾ ಇದೆ. ಮಾರ್ಕೆಟ್ ಬಗ್ಗೆ ತುಂಬ ಅವಹೇಳನಕಾರಿ ಹೇಳಿಕೆಗಳು ಬರ್ತಾ ಇದೆ.
ಅರ್ಜಿ ಹಾಕಿದ್ರೆ ಅದಕ್ಕೆ ಕಿಮ್ಮತ್ತು ಕಟ್ಟೋದು ಮೂವತ್ತು ಸಾವಿರ ಕಟ್ಟೋದಿರುತ್ತೆ ಅಂತ.
ಹೌದು, ಅರ್ಜಿ ಹಾಕಿದ್ದೀವಿ ನಾವು, ಅರ್ಜಿ ಹಾಕಿದ್ದೀವಿ ನಾವು. ಅದಕ್ಕೆ ಅಕ್ನಾಲ್ಜ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರೆ ಇದಕ್ಕೆಲ್ಲ ಅಕ್ನಾಲ್ಜ್ಮೆಂಟ್ ಕೊಡೋಕೆ ಬರೋದಿಲ್ಲ, ನಾನು ಹೆಡ್ ಆಫೀಸ್ಗೆ ಹೋಗಿ ಮಾತಾಡ್ಕೊಂಡು ಬಂದು ಆಮೇಲೆ ಅದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ಬಂದು ಹೇಳಿದ್ದೇನು ಅಂತ ಹೇಳಿದ್ರೆ, ನಮಗೆ ಒಂದೂವರೆ ಲಕ್ಷ ದುಡ್ಡು ಖರ್ಚಾಗ್ತದೆ, ಅದು ಕೊಟ್ಟರೆ ನಾನು ನಿಮ್ಮ ಹೆಸರಿಗೆ ಮಾಡ್ಕೊಡೋದಕ್ಕೆ ಕಾರ್ಯರೂಪಕ್ಕೆ ತರ್ತೀನಿ ಅಂತೇಳಿ ಹೇಳಿದ್ದಾರೆ.
ಮತ್ತು ಅದ್ರ ಕತ ಸಮನ್ಸ್ದಾಗ ಏನು ಫೀಸ್ ಏನು ಗೌರ್ಮೆಂಟ್ ಫೀಸ್ ಏನು ಕಟ್ಟಿಲ್ಲ.
ಇಲ್ಲ ಸರ್, ಅದು ಪ್ರೊಸೆಸ್ಸೇ ಆಗಿಲ್ಲ, ಡಾಕ್ಯುಮೆಂಟ್ ಎಲ್ಲ ಇದು ಮಾಡಿದ್ದಾರೆ. ಅದಾದಮೇಲೆ ನಾನು ಒಂದೂವರೆ ಲಕ್ಷ ಕೇಳಿದ್ದಕ್ಕೆ ನಾನು ದೂರು ಸಲ್ಲಿಕೆ ಮಾಡಿದ್ರಲ್ಲ ನಾವು ಸಂಘದಿಂದ ಸೇರಿ, ಅದನ್ನು ಅವರು ಇದ್ರಾಗ ಇಟ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಇವಾಗ ಮಾರಿರೋರ್ನ ಕರೆಸಿ ಅವ್ರಿಗೆ ನೀವು ಮಾಡ್ಕೊಡ್ಬೇಡಿ ಅಂತೇಳಿ ಹೇಳ್ತಾ ಇದ್ದಾರೆ ಅವರು.
ಫೀ ಹೆಚ್ಚಾಗಿ ಹೆಚ್ಚಿನ ರೀತಿಯಲ್ಲಿ ನಮಗೆ ವಸೂಲಿ ಆಗ್ತಾ ಇದೆ. ಒಂದು ಜಿ ಬಿ ಆರ್ ಸತೀಶ್ ಅಂತಕ್ಕಂಥ ವ್ಯಕ್ತಿ ಒಂದು ಅಂಗಡಿನ ಅವರ ಹೆಸರಿಗೆ ಯಾವ್ದು ಬೇರೆ ಇರ್ತ ಬೇರೆ ಹೆಸರಲ್ಲಿರ್ತಕ್ಕಂಥ ವ್ಯಕ್ತಿ ಅಂಗಡಿ ನೂರ ಇಪ್ಪತ್ತ್ಮೂರನೇ ಅಂಗಡಿನ ಶೌಕತ್ ಅಂತಕ್ಕಂಥವ್ರ ಹೆಸರಲ್ಲಿರ್ತಕ್ಕಂಥ ಅಂಗಡಿನ ಅವರ ಅವ್ರ ವಶಕ್ಕೆ ಕೊಡದೆ ಈತನೇ ತೊಂಬತ್ತ ತೊಂಬತ್ತೆಂಟು ಅಥವಾ ಎರಡು ಸಾವಿರ ವರ್ಷ ಎರಡು ಸಾವಿರ ಇಸ್ವಿಯಿಂದ ನಾನು ಈತನೇ ಅದನ್ನು ಬಳಸ್ಕೊಂಡು ಆ ಅಂಗಡಿನ ನನಗೆ ಮಾಡಿಕೊಡ್ಬೇಕು, ನನ್ನ ಹೆಸರಿಗೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ನನಗೆ ಗಲಾಟೆ ಮಾಡಿದ್ರು. ಆ ರೀತಿ ಆಗೋದಿಲ್ಲ. ಅದಕ್ಕೆ ಮೂಲ ವಾರಸುದಾರ ಯಾರಿದಾರೋ ಅವ್ರಿಗೇನೆ ಲೀಸ್ ಕಮ್ ಸೇಲಿಂದ ನಾನು ಕಂಡೀಷನಲ್ ಸೇಲ್ ಮಾಡ್ಕೊಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅವರನ್ನು ಕರೆಸಿ ಹತ್ತು ವರ್ಷದ ನಂತರ ಏನು ಪ್ರೊಸೆಸ್ ಮಾಡಬೇಕಾಗಿರುತ್ತೆ ಕಂಡೀಷನಲ್ ಸೇಲ್ ಡೀಡು, ಆ ಒಂದು ಡೀಡನ್ನು ಅವರ ಹೆಸರಿಗೆ ಮಾಡಿಕೊಟ್ಟಿದ್ದಕ್ಕೋಸ್ಕರ ಆ ವ್ಯಕ್ತಿ ನನಗೆ ಮಾಡಿಕೊಡ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನನ್ನ ಮೇಲೆ ಇಲ್ಲದೇ ಇರ್ತಕ್ಕಂಥ ಆಪಾದನೆಗಳನ್ನು ಹಾಕಿ ಲಂಚ ಕೊಟ್ಟಿದ್ದೀವಿ, ಲಂಚ ಇದು ಮಾಡಿದ್ದೀವಿ, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಇಲ್ಲದೇ ಇರ್ತಕ್ಕಂಥ ಆಪಾದನೆಗಳನ್ನು ಹಾಕಿ ಇರ್ತಕ್ಕಂಥ ಎಲ್ಲ ದಲ್ಲಾಳರುಗಳನ್ನು, ತರಕಾರಿ ದಲ್ಲಾಳರುಗಳನ್ನು, ಈ ಮೇಡಮ್ ಬಂದಮೇಲೆ ನಿಮ್ಗೆ ಈ ಥರ ಆಗೋಗಿದೆ, ಆ ಥರ ಆಗೋಗಿದೆ, ನಿಮ್ಗೆ ನಷ್ಟ ಆಗೋಯ್ತು, ಆ ಥರ ಆಯ್ತು, ಈ ಥರ ಆಯ್ತು ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ಎತ್ತಿ ಕಟ್ಟಿ, ಇದು ನಮ್ದೊಂದು ಸಂಘ ಇದೆ, ಆ ಸಂಘಕ್ಕೆ ನೀವು ಬೆಲೆ ಕೊಡಬೇಕಂತಂದ್ರೆ ನೀವೆಲ್ಲ ಮೇಡಮ್ಗೆ ವಿರುದ್ಧವಾಗಿ ನೀವು ಸಹಿ ಹಾಕ್ಲೇಬೇಕು, ಅವ್ರ ವಿರುದ್ಧವಾಗಿ ನಾವು ಗಲಾಟೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲದೇ ರೀತಿಯಲ್ಲಿ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾ ಇರ್ತಕ್ಕಂಥದ್ದು ಜಿ ಬಿ ಆರ್ ಸತೀಶ್ ಅಂತಕ್ಕಂಥವ್ರು ಸರ್. ಮತ್ತೆ ಇನ್ನೊಬ್ರು ಎಸ್ ಎಂ ಸಿ ವೆಂಕಟೇಶ್ ಅಂತಕ್ಕಂಥವ್ರು ಒಂದು ಅಂಗಡಿನ ಇಲ್ಲಿ ಮಾಡ್ಕೊಂಡಿದ್ದಾರೆ. ಲೀವ್ ಅಂಡ್ ಲೈಸೆನ್ಸ್ ಇಂದ ನಾನು ಎಲ್ ಎಲ್ ಎಫ್ ಇಂದ ನಾನು ಲೀವ್ ಲೀಸ್ ಕಮ್ ಸೇಲಿಗೆ ಮಾ ಲೀಸ್ ಕಮ್ ಸೇಲಿಗೆ ಮಾಡ್ಕೊಂಡಿದ್ದಾರೆ. ಅವರು ಅಂಗಡಿನ ಬೇರೆಯವ್ರಿಗೆ ಬಾಡಿಗೆಗಳು ಕೊಟ್ಕೊಂಡು ಸರಿಯಾಗಿ ವ್ಯಾಪಾರ ವಹಿವಾಟು ಮಾಡಿಕೊಂಡು ಯೂಸರ್ ಫೀ ನಮಗೆ ಕಟ್ಟದೆ ಎರಡು ಸಾವಿರದ ಹದಿನೆಂಟರಿಂದ ಪೆಂಡಿಂಗ್ ಇಟ್ಕೊಂಡಿದ್ರು. ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರ ಹತ್ರ ನಾವು ಯೂಸರ್ ಫೀನ ಬಾಕಿ ವಸೂ ಬಾಕಿ ಇರ್ತಕ್ಕಂಥ ಯೂಸರ್ ಫೀನ ದಂಡ ಸಮೇತ ವಸೂಲಿ ಮಾಡಿರೋದಕ್ಕೋಸ್ಕರ ನಾನೊಬ್ಬ ದಲಿತನು, ನನ್ನ ಹತ್ರ ನೀವು ವಸೂಲಿ ಮಾಡಿದ್ರಿ, ಇಪ್ಪತ್ತೈದು ವರ್ಷದಿಂದ ನನ್ನ ಹತ್ರ ಯಾರು ಯೂಸರ್ ಫೀ ಕಟ್ಸೋಕ್ಕೆ ಯಾರು ಮುಂದೆ ಬಂದಿರಲಿಲ್ಲ, ನೀವು ಒಂದು ಹೆಂಗ್ಸಾಗಿ ಈ ಥರ ನಿಮ್ಗೆ ಅಷ್ಟೇ ಇದೆ ಇಷ್ಟೇ ಇದೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಇಲ್ದೇ ಇರ್ತಕ್ಕಂಥ ಆಪಾದನೆಗಳನ್ನು ಹಾಕಿ ಗುಂಪು ಕಟ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ತೊಂದರೆ ಮಾಡ್ಕೊಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ನಾನು ಈವನ್ ಪೊಲೀಸ್ ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ ಕೊಡಬೇಕು ಅಂತ ನಾನು ಅನ್ಕೊಂಡವಳು ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾನು ತೊಗೊಂಡು ಬಂದೆ. ಸರ್, ಈ ಥರ ಎಲ್ಲ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ಅವರಿಗೆ ನೋಟಿಸ್ ಕೊಟ್ಟು ಏನು ಯೂಸರ್ ಫೀ ಇದೆಯೋ ಅದನ್ನು ನೀವು ಬಾಕಿ ಇರ್ತಕ್ಕಂಥ ಯೂಸರ್ ಫೀನ ವಸೂಲಿ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೋಸ್ಕರ ನಾನು ವಸೂಲಿ ಮಾಡಿದ್ದೀನಿ. ಅದನ್ನು ತಪ್ಪು ಅಂತ ಹೇಳ್ಬಿಟ್ಟು ಅವರು ಇಲ್ಲದೇ ಇರ್ತಕ್ಕಂಥ ಒಂದು ಪಿತೂರಿನ ಮಾಡ್ತಾ ಇದ್ದಾರೆ. ಬಟ್ ಇದು ನಮ್ಮ ಮಾರ್ಕೆಟ್ ವ್ಯವಸ್ಥೆ ಅಂತ ಮಾರುಕಟ್ಟೆ ಅಂತಕ್ಕಂಥದ್ದು ಹೈವೇಗೆ ಅನುಕೂಲ, ಹೈವೇಗೆ ಹತ್ರದಲ್ಲಿದ್ದರೆ ಮಾತ್ರ ಅದು ಸಕ್ಸಸ್ ಆಗಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಇಡೀ ಎಲ್ಲೋ ಇಂಟೀರಿಯರಲ್ಲಿದ್ದರೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಮತ್ತು ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಹೈವೇನಲ್ಲೇ ವೆರಿಫೈ ಮಾಡ್ತಾ ಇದ್ದೀವಿ. ಈಗ ರಾಮಚಂದ್ರ ಅನ್ನೋ ಜಾಗದಲ್ಲಿ ನೋಡ್ತಾ ಇದ್ದೀವಿ ಸರ್. ಆ ಜಾಗದಲ್ಲಿ ಏನಾದರೂ ವ್ಯವಸ್ಥೆ ಆಯಿತು ಅಂತಂದರೆ ಕೋಡ್ ಆಫ್ ಕಂಡಕ್ಟ್ ಇಶ್ಯೂ ಆಗಿ ಮುಗಿದ ತಕ್ಷಣವೇ ಅದನ್ನು ಸ್ಯಾಂಕ್ಷನ್ ಮಾಡಿಕೊಡ್ತಾರೆ. ಮತ್ತು ಕಸ ವಿಲೇವಾರಿಗೋಸ್ಕರ ನಮಗೊಂದು ಹತ್ತು ಎಕರೆ ಜಾಗ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ಮಡೇರಲ್ಲಿ ಹೋಗೋ ದಾರಿನ.
ಟೋಟಲ್ ಎಷ್ಟು ಎಕರೆ ಡಿಮ್ಯಾಂಡ್ ಮಾಡ್ತಿರೋದು?
ಸರ್, ನಾವೊಂದು ಐವತ್ತು ಎಕರೆ ಡಿಮ ಸದ್ಯಕ್ಕೆ ನಮಗೊಂದು ಐವತ್ತು ಎಕರೆ ಆದರೂ ಸ್ಯಾಂಕ್ಷನ್ ಮಾಡಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ ಸರ್. ಈಗ ಜಿಲ್ಲಾಧಿಕಾರಿಗಳೇ ನಮ್ಗೆ ಆಡಳಿತಾಧಿಕಾರಿಗಳಾಗಿರೋದ್ರಿಂದ ಅವ್ರಿಗೆ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಎಲ್ಲ ಆರ್ ಐಗಳಿಗೆ ಮತ್ತು ತಹಸೀಲ್ದಾರ್ಗಳಿಗೂ ಇನ್ಫಾರ್ಮ್ ಮಾಡಿದ್ದಾರೆ. ಆದಷ್ಟು ಹೈವೇಗೆ ಇರ್ತಕ್ಕಂಥ ಜಾಗನ ಪರಿಶೀಲನೆ ಮಾಡಿ ಅದನ್ನು ಸ್ಯಾಂಕ್ಷನ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಕ್ರಮ ತಗೊಳ್ತಾ ಇದ್ದಾರೆ ಸರ್. ಒಬ್ಬ ವ್ಯಕ್ತಿ ಹೆಸರಲ್ಲಿರ್ತಕ್ಕಂಥ ಆಸ್ತಿನ ನಿಮಗೆ ಅಕ್ರಮವಾಗಿ ನಾನು ಪರಭಾರೆ ಮಾಡಿಕೊಂಡ್ರೆ ತಪ್ಪಾಗುತ್ತೆ, ನಾನು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಹೇಳಿದ್ದಕ್ಕೆ ಮತ್ತು ನಾನು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀವಿ ನಾವು ಅಂತ ಹೇಳಿದ್ದಕ್ಕೋಸ್ಕರ ಅವರು ಆ ಒಂದು ಕೆಲವೊಂದು ಇದನ್ನು ತರಕಾರಿ ದಲ್ಲಾಳರನ್ನ ಗುಂಪು ಕಟ್ಕೊಂಡು ಬಂದು ನಮ್ಮದೇ ಒಂದು ಸಂಘ ಇದೆ, ಆ ಸಂಘದ ಮುಖಾಂತರ ನಾವು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ, ನಿಮ್ಮನ್ನ ಎತ್ತಂಗಡಿ ಮಾಡ್ತೀವಿ, ನೀವು ಅಂಗಡಿ ನನ್ನ ಹೆಸರಿಗೆ ಮಾಡಿಕೊಟ್ರೆ ಮಾತ್ರ ನೀವು ಇಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ, ಇಲ್ಲಾಂದ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಇಲ್ಲದೇ ಇರ್ತಕ್ಕಂಥ ಆಪಾದನೆಗಳನ್ನು ಹಾಕಿ ವಿಡಿಯೋ ಇದೆ ವಿಡಿಯೋ ಇದೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಮಾಡ್ತಾ ಬರ್ತಾನೆ ಇದ್ರು. ಕಡೆಗೆ ನಾನು ಈ ವಿಚಾರನ ನಾನು ಮಾಡೋದಿಲ್ಲ ಅಂತ ಹೇಳಿದ ಮೇಲೆ ಈ ರೀತಿಯಾಗಿ ಒಂದು ಎರಡು ಮೂರು ತಿಂಗಳಿಂದ ಈ ರೀತಿ ಒಂದು ಪ್ರಚಾರನ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ನಮ್ಮ ಜಿಲ್ಲಾಧಿ ನಮ್ಮ ನಿರ್ದೇಶಕರಿಗೆ ಜಿಲ್ಲಾಧಿಕಾರಿಗಳಿಗೆಲ್ಲ ದೂರು ಕೊಟ್ಟಿದ್ದಾರೆ. ಈ ಮೇನ್ ಬಂದಿರೋ ಪ್ರಾಬ್ಲಮ್ ಇಷ್ಟೇನೆ, ಏನಂತಂದರೆ ನಾವು ಅರೈವಲ್ಸ್ ಎಂಟ್ರಿ ಮಾಡಿ ಯೂಸರ್ ಫೀನ ಸ್ವಲ್ಪ ಸ್ಟ್ರಿಕ್ಟಾಗಿ ವಸೂಲಿ ಮಾಡ್ತಾ ಇದ್ದೀವಿ, ಕಮಿಷನ್ ತೊಗೊಳ್ಬಾರ್ದು ಅಂತ ಹೇಳ್ತಾ ಇದ್ದೀವಿ. ಕೆಲವೊಂದು ರೀತಿಯಲ್ಲಿ ಅವರು ರೈತರಿಗೇನೆ ಐದು ಕೆ ಜಿ ಹತ್ತು ಕೆ ಜಿ ತೆಗಿತಾರೆ ತರಕಾರಿಗಳೆಲ್ಲ, ಆ ರೀತಿ ತೆಗಿಬಾರ್ದು ಅಂತ ಹೇಳಿದ್ದೀವಿ. ಅದಕ್ಕೆಲ್ಲನೂ ಅವರು ನನ್ನ ಮೇಲೆ ವಿರೋಧ ಮಾಡ್ತಾ ಇದ್ದಾರೆ ಅಷ್ಟೇ. ಅದೇ ಟೊಮೆಟೊದವರು ಕರೆಕ್ಟಾಗಿ ಬಾಕ್ಸ್ ಬಾಕ್ಸಲ್ಲಿ ಹಾಕ್ತಾರೆ, ಇದು ಮಾಡ್ತಾರೆ. ಬಟ್ ಇವ್ರು ತರಕಾರಿಯವರು ಹೇಗೆ ಅಂತಂದರೆ ಒಂದು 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 ಮೂಟೆ ಬೀನ್ಸ್ ಬಂತಂದ್ರೆ ಅದರಲ್ಲಿ ಹತ್ತು ಕೆ ಜಿ ತೆಗೆದಾಕ್ಬಿಡ್ತಾರೆ, ಇಲ್ಲ ಐದು ಕೆ ಜಿ ತೆಗೆದಾಕ್ಬಿಡ್ತಾರೆ. ಅದೆಲ್ಲ ತೆಗಿಬಾರ್ದು ಅಂತ ನಾನು ತಾಕೀತು ಮಾಡ್ತಾ ಇದ್ದೀನಿ. ಮತ್ತು ಬಿಲ್ ಕೊಡಿ ಫಸ್ಟ್ ಆಫ್ ಆಲ್, ನೀವು ಬಿಲ್ ಯಾಕೆ ಕೊಡೋದಿಲ್ಲ, ಯಾಕೆ ಪೇಪರಲ್ಲಿ ಬರ್ದು ಕೊಡ್ತೀರಾ, ನಾವು ಆಮೇಲೆ ಬರಿತೀವಿ ಆಮೇಲೆ ಬರಿತೀವಿ ಅಂತ ಹೇಳ್ತಾರೆ, ಆಮೇಲೆ ಬರೆಯೋದಿಲ್ಲ. ಮೊನ್ನೆ ಬುಕ್ಸ್ ಆಫ್ ಅಕೌಂಟ್ ಹೋದ ವರ್ಷಕ್ಕಿಂತ ಈ ವರ್ಷ ನಮ್ದು ಹೆಚ್ಚು ಕಡಿಮೆ ಎರಡು ಕೋಟಿ ಜಾಸ್ತಿ ಆಗಿದೆ. ನಾನು ಬಂದಮೇಲೆ ಸ್ಟ್ರಿಕ್ಟಾಗಿ ಮಾಡಿದ್ದೀನಿ ಅಷ್ಟೇ. ನಾನು ಇನ್ನೊಬ್ಬರ ಬಗ್ಗೆ ನಾನು ಹೇಳಕ್ಕೆ ತಯಾರಿಲ್ಲ. ನಾನು ನಾನು ಬಂದ ಮೇಲೆ ಪ್ರಾಮಾಣಿಕತೆ ಮತ್ತು ಶ್ರದ್ಧೆಯಿಂದ ಇರ್ತಕ್ಕಂಥ ಸಿಬ್ಬಂದಿನ ಬಳಸ್ಕೊಂಡು ನಾವು ಅರೈವಲ್ಸ್ ಎಂಟ್ರಿ ಮಾಡಿ ವ್ಯಾಲ್ಯೂಯೇಷನ್ ಎಂಟ್ರಿ ಮಾಡಿಕೊಂಡು ವ್ಯಾಲ್ಯೂ ಪ್ರಕಾರ ಯೂಸರ್ ಫೀ ಕಟ್ಟಬೇಕು ಅಂತೇಳ್ಬಿಟ್ಟು ನೋಟಿಸ್ಗಳೆಲ್ಲ ಕೊಟ್ಟು ಅವ್ರ ಹತ್ರ ವಸೂಲಿ ಮಾಡ್ತಾ ಇದ್ದೀವಿ. ಆಮೇಲೆ ತುಂಬ ಜನ ವ್ಯಾಪಾರ ವಹಿವಾಟು ಮಾಡಿಕೊಂಡು ಯೂಸರ್ ಫೀ ಕಟ್ಟಿದ್ರೇನೆ ಬುಕ್ಸ್ ಕಳೆದೋಗಿದೆ ಅದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ನಾವು ನೋಟಿಸ್ ಕೊಟ್ಟ ಮೇಲೆ ಬುಕ್ಸ್ ಎಲ್ಲ ತೊಗೊಂಡು ಬಂದು ಏನು ವ್ಯಾಪಾರ ವಹಿವಾಟು ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಯೂಸರ್ ಫೀನ ಮತ್ತು ದಂಡ ಸಮೇತ ವಸೂಲಿ ಮಾಡಿದ್ದೀನಿ. ಅವರು ಅವ್ರ ವಾದ ಏನಂದರೆ ದಂಡ ವಸೂಲಿ ಮಾಡಬಾರ್ದು, ಯೂಸರ್ ಫೀನ ವಸೂಲಿ ಮಾಡಬಾರ್ದು, ಕರೆಕ್ಟಾಗಿ ವಸೂಲಿ ಮಾಡಬಾರ್ದು ಅಂತ. ಈಗ ಕರೆಕ್ಟಾಗಿ ವಸೂಲಿ ಮಾಡ್ತಾರೆ. ಈಗ ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡು ಹೋಗ್ಬಿಟ್ಟಿದ್ರೆ ಯಾವುದೇ ಸಮಸ್ಯೆಗಳು ಇರ್ತಾ ಇರಲಿಲ್ಲ. ಈಗ ನಾವು ಸ್ಟ್ರಿಕ್ಟಾಗಿ ನೀವು ಇದೇ ರೀತಿಯಲ್ಲೇ ಪೇಮೆಂಟ್ ಇದೇ ರೀತಿಯಲ್ಲೇ ಪೇಮೆಂಟ್ ಮಾಡಬೇಕು, ಈ ರೀತಿಯಲ್ಲೇ ರೈತರಿಗೆ ಬಿಲ್ ಕೊಡಬೇಕು, ಇದೇ ರೀತಿಯಲ್ಲೇ ಹರಾಜಾಗಬೇಕು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂತಂದರೆ ಇಲ್ಲಿ ಯಾರು ಲೈಸೆನ್ಸ್, ನಾವು ಒಂದು ವರ್ಷಕ್ಕೆ ನೂರು ರೂಪಾಯಿ ಲೈಸೆನ್ಸ್ ಫೀಸ್ ಕಟ್ಸ್ಕೊಳ್ತೀವಿ, ದಲ್ಲಾಳರಿಗೆ ಅಂದರೆ ಇನ್ನೂರು ರೂಪಾಯಿ ಫೀಸ್ ಕಟ್ಸ್ಕೊಳ್ತೀವಿ ಒಂದು ವರ್ಷಕ್ಕೆ. ಅವರಿಗೆ ಅವ್ರ ಸಂಘದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಮೂರು ಲಕ್ಷ ಇಪ್ಪತ್ತು ಸಾವಿರದಿಂದನೂ ಮೂರುವರೆ ಲಕ್ಷ ರೂಪಾಯಿ ದುಡ್ಡು ಕಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತ ಅವ್ರ ಸಂಘದಲ್ಲಿ. ಆ ಸಂಘದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಮಾತ್ರ ಅಲ್ಲಿ ವ್ಯಾಪಾರ ಮಾಡಕ್ಕೆ ಬಿಡ್ತಾರೆ ಅಂತ ಹೇಳ್ತಾರೆ. ಸೊ ನಾನು ಇದನ್ನೆಲ್ಲ ಕರೆಸಿ ಈ ಥರ ಎಲ್ಲ ಮಾಡಬೇಡಿ, ರೈತರಿಗೆ ಅನುಕೂಲ ಆಗುತ್ತೆ, ಅವರು ಮೂರು ಲಕ್ಷ ಇಪ್ಪತ್ತು ಸಾವಿರ ನಿಮ್ಮ ಸಂಘಕ್ಕೆ ಯಾಕೆ ಕಟ್ಟಬೇಕು, ಅದೆಲ್ಲ ಅನಧಿಕೃತವಾಗಿರ್ತಕ್ಕಂಥದ್ದು, ಇದೆಲ್ಲ ಇದರಿಂದ ರೈ ಇದೆಲ್ಲ ಎಫೆಕ್ಟ್ ಆಗ್ತಕ್ಕಂಥದ್ದು ರೈತರ ಮೇಲೆ ಪ್ರತಿ ಅದು ಬಿಂಬಿಸುತ್ತೆ, ಇದೆಲ್ಲ ಆಗಬಾರ್ದು ಅಂತ ಹೇಳಿದ್ರೆ ಅವರು ಇದು ನಿಮಗೆ ಸಂಬಂಧಪಟ್ಟಿಲ್ದಿರ್ತಕ್ಕಂಥ ವಿಚಾರ ಅಂತ ಹೇಳ್ತಾರೆ. ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಪ್ರಾಂಗಣದಲ್ಲಿ ವ್ಯಾಪಾರ ವಹಿವಾಟು ಮಾಡಿ ನಮ್ಮ ಎ ಪಿ ಎಂ ಸಿಗೆ ಸೆಸ್ ಕಟ್ಟೋದು ತಪ್ಪು ಅಂತ ಹೇಳ್ತಾರೆ. ಆದರೆ ಅವ್ರ ಸಂಘಕ್ಕೆ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅವ್ರು ವಾದ ಮಾಡ್ತಾರೆ. ಸೊ ಇದನ್ನೆಲ್ಲನೂ ನಾನು ಇದು ಇದಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ಜಿಲ್ಲಾಧಿಕಾರಿಗಳಿಗೂ ದೂರು ಕೊಟ್ಟಿದ್ದಾರೆ, ಜೊತೆಗೆ ನಮ್ಮ ಕಚೇರಿಗೂ ದೂರು ಕೊಟ್ಟಿದ್ದಾರೆ. ಈ ಎಲ್ಲ ದೂರಿನ ಪ್ರತಿಗಳನ್ನು ನಾನು ಮೊನ್ನೆ ಜ ನಿರ್ದೇಶಕರಿಗೆ ನಾನು ವರದಿ ಕೊಟ್ಟಿದ್ದೀನಿ, ಈ ಥರ ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಸರ್, ಅವರ ಒಂದು ಅನಧಿಕೃತ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದ್ದೇ ತಪ್ಪಾಗಿದೆ. ಸುಮಾರು ಈ ವರ್ಷ ನಮಗೆ ಎರಡು ಕೋಟಿ ಮೇಲೆ ಹೆಚ್ಚಿನ ಆದಾಯ ಬಂದಿದೆ. ದಂಡಗಳು ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಮೇಲೆ ದಂಡಗಳು ವಸೂಲಿ ಮಾಡಿದ್ದೀವಿ. ಈ ಥರ ದಂಡಗಳೆಲ್ಲ ವಸೂಲಿ ಮಾಡಿರೋದಕ್ಕೆ ಮತ್ತು ಯೂಸರ್ ಫೀನ ಕರೆಕ್ಟಾಗಿ ವಸೂಲಿ ಮಾಡ್ತಾ ಇರೋದಕ್ಕೋಸ್ಕರ ಅವರು ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಟೋಟಲ್ ಆಗಿ ನನಗೆ ಇಲ್ಲಿ ಕೆಲಸ ಮಾಡಬಾರ್ದು ಅನ್ನೋದನ್ನ ಅವ್ರ ಮನ್ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ಸರ್. ಯಾವ ಅಧಿಕಾರಿಗಳು ಈ ರೀತಿ ಕೆಲಸ ಮಾಡಿದ್ರೆ ನಿಂದೇನು ಸ್ಪೆಷಲ್ ಸ್ಪೆಷಲ್ ಅನ್ನೋ ರೀತಿಯಲ್ಲಿ ಅವರು ಬಿಂಬಿಸ್ತಾ ಇದ್ದಾರೆ ಅಷ್ಟೇ.